ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಶೀಲಾ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ಸೋಮವಾರದ ವ್ಲಾಗ್. ಈ ದಿನ ನಾನು ತುಳಸಿ ಗಿಡನೆಲ್ಲ ಸ್ವಚ್ಛ ಮಾಡಿಕೊಂಡೆ. ಅದನ್ನು ತೊಳೆದು ಒಚ್ಚಲಿ ಸಾರಿಸಿ ರಂಗೋಲಿ ಹಾಕಿ, ತುಳಸಿ ಮುಂದೆ ರಂಗೋಲಿ ಹಾಕಿ ನಂತರ ದೇವ್ರ ಪೂಜೆ ಮಾಡಿಕೊಂಡೆ. ದೇವ್ರ ಪೂಜೆ ಮಾಡ್ತಾ ನಿಮಗೊಂದು ಥಾಟ್ ಹೇಳೋಣ ಅಂತ, ಪಾಸಿಟಿವ್ ಥಾಟ್ ಹೇಳೋಣ, ಪಾಸಿಟಿವ್ ಥಾಟಿಂದ ದಿನ ಶುರು ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಪಾಸಿಟಿವ್ ಥಾಟ್ ಹೇಳ್ತಾ ಇದ್ದೀನಿ. ನಾವು ಬಯಸಿದ್ದೆಲ್ಲ ಸಿಕ್ಕದ್ದೇ ಆದರೆ ಅದು ದೇವರ ಕೃಪೆ. ನಾವು ಬಯಸಿದ್ದೆಲ್ಲ ಸಿಗದೇ ಇದ್ದರೆ ಅದು ದೇವರ ರಕ್ಷಣೆ ಅಂತ ಅಂದ್ಕೋಬೇಕು. ನಮ್ಮ ಜೀವಕ್ಕೆ ಅಥವಾ ನಮ್ಮ ಜೀವನಕ್ಕೆ ಯಾವುದು ಹೋಲಿಕೆ ಆಗುತ್ತೋ ಅಥವಾ ಸೂಕ್ತ ಆಗುತ್ತೋ ಅದನ್ನು ಆ ದೇವರು ಕರುಣಿಸೇ ಕರುಣಿಸಿರ್ತಾನೆ. ಹಾಗಾಗಿ ಯಾವುದಕ್ಕೂ ಎದೆಗುಂದದೆ ಬಂದದ್ದೆಲ್ಲ ಬರಲಿ, ಭಗವಂತನ ದಯೆ ಇರಲಿ ಅಂತ ನಾವು ಅಂದ್ಕೊಂಡು ನಮ್ಮ ಜೀವನನ ನಗನಗುತ್ತಾ ಸಾಗಿಸ್ತಾ ಇರಬೇಕು. ಇವತ್ತು ನಾನು ಟಿಫನ್ನಿಗೆ ಜೋಳದ ರೊಟ್ಟಿ ಮತ್ತು ಪುಂಡಿ ಸೊಪ್ಪಿಂದು ಪಲ್ಯ ಮತ್ತು ಬೆಂಡೆಕಾಯಿ ಚಟ್ನಿ ಮಾಡಿದೆ. ಅದನ್ನು ಹೇಗೆ ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ಎಲ್ಲ ಸಾಮಾನುಗಳು ಪುಂಡಿ ಪಲ್ಯ ಮಾಡೋದಕ್ಕೆ ಬೇಕು. ಒಂದು ಕುಕ್ಕರಿಗೆ ಅರ್ಧ ಚೊಂಬು ನೀರು ಹಾಕಿದೆ. ನಂತರ ಒಂದು ಬಟ್ಲು ಬೇಳೆ, ಕಾಲು ಬಟ್ಲು ಅಕ್ಕಿ, ನಂತರ ಪುಂಡಿ ಸೊಪ್ಪು ತೊಳೆದು ಸಣ್ಣಗೆ ಹೆಚ್ಚಿ ಕಟ್ ಮಾಡಿಟ್ಕೊಂಡಿದ್ದೆ. ನಂತರ ಅರ್ಧ ಕಟ್ ಪಾಲಕ್ಕು, ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, 2 ಟೊಮೊಟೊ, ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ, ನಂತರ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಬೆಲ್ಲ, ನಂತರ ಅರಿಶಿನ, ಆಮೇಲೆ ಮಸಾಲ ಪೌಡ್ರು, ಮನೆಯಲ್ಲೇ ಮಾಡಿದ ಮಸಾಲ ಪೌಡ್ರನ್ನ ಹಾಕಿದೆ 2 ಸ್ಪೂನು, ಹುಣಸೆ ರಸ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಸೌಟು ತೊಗೊಂಡು ಸ್ವಲ್ಪ ಜೀರಿಗೆನೂ ಹಾಕಿದೆ. ಸೌಟು ತೊಗೊಂಡು ಕೈ ಆಡಿಕೊಂಡು ಮೇಲೆ ಕೆಳಗೆ ಎಲ್ಲ ಅದಕ್ಕೆ ಇದು ಸ್ವಲ್ಪ ಪಪ್ಪಿನ ಥರ ಆಗಬೇಕು. ಹಾಗಾಗಿ ನೀರು ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿ ನೀರು ಬೇಡ, ಗಟ್ಟಿ ಬೇಕಾಗುತ್ತೆ ಪಲ್ಯ. ಹಾಗಾಗಿ ನಾನು ಅದನ್ನು ಕುಕ್ಕರು ಗ್ಯಾಸ್ ಮೇಲಿಟ್ಟು ವಿಜಿಲ್ ಹಾಕ್ಸೋಕ್ಕೆ, ನಂತರ ಇಲ್ಲಿ ಜೋಳದ ರೊಟ್ಟಿ ಮಾಡೋಕ್ಕೆ ತಯಾರು ಮಾಡಿಕೊಂಡೆ. ಬಿಸಿನೀರಿಗೆ ಜೋಳದ ಹಿಟ್ಟು ಹಾಕ್ಕೊಂಡು ಜಿಗಿಟು ಮಾಡಿಕೊಂಡು ನಾನು ಗ್ಯಾಸ್ ಕಟ್ಟಿ ಮೇಲೆ ಹರಡಿ ಅದು ತಣ್ಣಗಾದಮೇಲೆ ಒಣ ಹಿಟ್ಟು ಜೋಳದ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಎರಡು ಕೈಯಿಂದ ನಾದ್ಕೊಂಡೆ. ಯಾವಾಗಲೂ ನಮ್ಮ ಮನೆಯವರು ನಾನು ಇರ್ತಿದ್ರಿಂದ ನಾನು ಯಾವಾಗಲೂ ಒಂದು ಸ್ವಲ್ಪ 6ರಿಂದ 8 ರೊಟ್ಟಿ ಮಾಡ್ಕೊತಿದ್ದೆ. ಈ ದಿನ ನನ್ನ ಇಬ್ಬರು ಮಕ್ಕಳು ಇದ್ದರು, ಹಾಗಾಗಿ ನಾನು ಸ್ವಲ್ಪ ಇವತ್ತು ಒಂದು 10-12 ರೊಟ್ಟಿ ಮಾಡ್ಕೊಳಕ್ಕೆ ರೆಡಿ ಮಾಡಿಕೊಂಡೆ. ರೊಟ್ಟಿನ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ರೊಟ್ಟಿ ಸುಟ್ಕೋಬೋದು. ನಾನು ಮೊದಲಿಗೆ ತಟ್ಕೊತೀನಿ, ಆಮೇಲೆ ಲಟ್ಟಿಸ್ತೀನಿ. ರೊಟ್ಟಿ ನಮ್ಮ ದಿನನಿತ್ಯದ ಊಟದಲ್ಲಿ ಒಂದು ಭಾಗ. ನಾವು ಯಾವಾಗಲೂ ಜೋಳದ ರೊಟ್ಟಿ ಮಾಡ್ತಾನೇ ಇರ್ತೀವಿ. ಉತ್ತರ ಕರ್ನಾಟಕದವರು ಜೋಳದ ರೊಟ್ಟಿ ಇರಲೇಬೇಕು ನಮಗೆ. ಜೋಳ ತಿನ್ನೋನು ತೋಳ್ದಂಗೆ ಹಾಕ್ತಾನೆ ಅಂತ ನಮ್ಮ ಹಿರಿಯರು ಹೇಳ್ತಾಯಿದ್ರು. ಅದು ಸತ್ಯನೇ ಇರ್ಬೋದು. ನಮ್ಮ ಕಡೆ ಜನ ಸ್ವಲ್ಪ ಸ್ಟ್ರಾಂಗು ಯಾವಾಗಲೂ. ಅವರು ಒಂದು ರೀತಿ ಮನಸ್ಸು ಮೃದು, ಮನುಷ್ಯರು ಗಟ್ಟಿ ಅನ್ನೋ ಥರ. ಹಾಗಾಗಿ ನಾನು ಎರಡು ಕೈಯಿಂದ ರೊಟ್ಟಿ ತಟ್ಕೊಂಡೆ. ನಂತರ ನೀರು ಹಚ್ಚಿ ರೊಟ್ಟಿ ಬೇಯಿಸಿದೆ. ರೊಟ್ಟಿ ಮಾಡಿದ ಮೇಲೆ ಬೆಂಡೆಕಾಯಿ ಚಟ್ನಿ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಬೆಂಡೆಕಾಯಿ ಚಟ್ನಿಗೆ ಮೊದಲಿಗೆ ಹಸಿಮೆಣ್ಸಿನ್ಕಾಯಿನ ಎಣ್ಣೆ ಹಾಕಿ ಸ್ವಲ್ಪ ಹುರಿದು ತಕ್ಕೊಂಡೆ. ನಂತರ ಬೆಂಡೆಕಾಯಿ ತೊಳೆದು ಒರೆಸ್ಕೊಂಡು ಲೋಳೆ ಹೋಗಬೇಕು ಅಂತೇಳಿ ಒಂಚೂರು ನಿಂಬೆ ರಸ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರಿದೆ. ಅದ್ರ ಲೋಳೆ ಹೋದ್ರೇ ಚಟ್ನಿ ಚೆನ್ನಾಗಾಗೋದು. ಒಂದು ಗಡ್ಡೆ ಬೆಳ್ಳುಳ್ಳಿ ಹೆಸರು ಹಾಕಿ ಚಟ್ನಿನ ಮಿಕ್ಸಿ ಮಾಡಿಕೊಂಡೆ. ಚಟ್ನಿ ತಯಾರಾಯಿತು. ಪುಂಡಿ ಸೊಪ್ಪು ತಯಾರಾಯಿತು. ಪುಂಡಿ ಸೊಪ್ಪಿಗೆ ಒಣಮೆಣ್ಸಿನ್ಕಾಯಿ ಮತ್ತು ಸಾಸಿವೆದು ಒಗ್ಗರಣೆ ಕೊಟ್ಟಿದ್ದೆ. ಅದು ಬೆಂದ ನಂತರ ರೊಟ್ಟಿ, ಪುಂಡಿ ಸೊಪ್ಪಿನ ಪಲ್ಯ, ಚಟ್ನಿ ರೆಡಿ.